ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ಪನೋಲಿಬೈಲು vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಇನ್ಸ್ಟೆಂಟಾಗಿ ಮಾಡುವಂತಹ ಗೆಣಸಿನ ಸ್ಟಿಕ್, ಅಂದರೆ ಅದರ ಕನ್ನಡದಲ್ಲಿ ಅದಕ್ಕೆ ಕೆರೆಂಗ್ ಅಂತ ಹೇಳ್ತಾರೆ, ಸಾರಿ ತುಳುವಲ್ಲಿ ಕೆರೆಂಗ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಗೆಣಸಿನ ಸ್ಟಿಕ್ ಅಂತ ಹೇಳ್ತಾರೆ. ಇದನ್ನೀಗ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಈಗ ನೋಡಿ, ಗೆಣಸನ್ನೆಲ್ಲ ಗೆಣಸು ಕಾಣ್ತಾ ಉಂಟಲ್ಲ, ಈ ಗೆಣಸನ್ನೆಲ್ಲ ಸ್ಲೈಸ್ ಸ್ಲೈಸ್ ಥರ ಕಟ್ ಮಾಡಬೇಕು. ಸ್ಲೈಸ್ ಸ್ಲೈಸ್ ಥರ ಕಟ್ ಮಾಡಿ ಆಮೇಲೆ ಅದನ್ನು ಸ್ಟಿಕ್ ಥರ ಕಟ್ ಮಾಡಬೇಕು. ತುಂಬ ಸ್ವಲ್ಪ ಕಷ್ಟ ಉಂಟು, ಆದರೂ ತೊಂದರೆ ಇಲ್ಲ. ಇದು ನಾವು ನ್ಯಾಚುರಲ್ ಆಗಿ ಮಾಡೋದ್ರಿಂದ, ನಮಗೆ ಮನೆಯಲ್ಲೇ ಹೋಮ್ ಪ್ರಾಡಕ್ಟ್ ಮಾಡೋದ್ರಿಂದ ಇದು ನಾವು ಏನು ಇದು ಇದು ಅಂದರೆ ನಮಗೆ ಏನು ಇದಿಲ್ಲ. ಅದಕ್ಕೋಸ್ಕರ ನಾವಿದನ್ನು ಮನೆಯಲ್ಲೇ ಮಾಡೋದಲ್ಲ, ಹಾಗಾಗಿ ಈಗ ನೋಡಿ ಇದನ್ನು ಸ್ಲೈಸ್ ಮಾಡಿ ಆದ ನಂತರ ಪುನಃ ಸ್ಟಿಕ್ ಥರ ಉದ್ದ ಉದ್ದ ಕೋಲು ಥರ ಕಟ್ ಮಾಡಬೇಕು. ತುಂಬ ಈಸಿಯಾದ ರೆಸಿಪಿ, ನ್ಯಾಚುರಲ್. ಹಾಗೆ ನೀವು ಸಹ ಟ್ರೈ ಮಾಡಿ. ಅದಕ್ಕೆ ಟ್ರೈ ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲನ್ನು ವಿಸಿಟ್ ಮಾಡಿ. ಈಗ ನೋಡಿ, ಈಗ ಎಲ್ಲ ಕಟ್ಟೆಲ್ಲ ಮಾಡಿ ಆಯಿತು. ಕಟ್ಟೆಲ್ಲ ಮಾಡಿ ಈಗ ಇದನ್ನು ಗೆಣಸನ್ನು ಮೊದಲಿಗೆ ನಾವು ತೊಳೆದು ಆದ ನಂತರ ನಾವು ಗೆಣಸನ್ನು ಇದು ಮಾಡಿದ್ದು. ಕಟ್ಟೆಲ್ಲ ಮಾಡಿ ಆದ ನಂತರ ಈಗ ಇದಕ್ಕೆ ನಾವು ಮಸಾಲೆ ಇದನ್ನು ಫಸ್ಟಿಗೆ ಕಾಯಿಸ್ಕೊಳ್ಬೇಕು. ಆದ ನಂತರ ಇದಕ್ಕೆ ನಾವು ಮಸಾಲೆ ರೆಡಿ ಮಾಡಬೇಕು. ಈಗ ಈ ಸ್ಟಿಕ್ಕೆಲ್ಲ ಕಟ್ಟಾಯಿತು ನೋಡಿ. ತುಂಬ ತುಂಬ ಕಟ್ ಮಾಡಿ ಇಟ್ಟಿದ್ದೇವೆ. ಒಂದು 10 ಕೆ ಜಿಯಷ್ಟು ಜಾಸ್ತಿ ಮಾಡಿದ್ದೇವೆ ನಾವು. ಸೊ ಇದೆಲ್ಲ ಇದಕ್ಕೆ ತುಂಬ ಬೆನಿಫಿಟ್ ಉಂಟು, ಅಂದರೆ ಇದಕ್ಕೆ ತುಂಬ ಇದು ಉಂಟು, ಎಲ್ಲರೂ ಕೇಳ್ತಾ ಇರ್ತಾರೆ, ತುಂಬ ಚೆಂದ ಆಗ್ತದೆ. ಅದಕ್ಕೋಸ್ಕರ ಈಗ ನೋಡಿ ಇದನ್ನೆಲ್ಲ ಕಾಯಿಸ್ತಾ ಇದ್ದೇವೆ. ಈಗ ಇದು ಕಾಯಿಸಿ ಒಂದು ಕಾಯಿಸಿ ಆದ ನಂತರ ನಾವು ಅದಕ್ಕೆ ಮಸಾಲೆ ಮಾಡಬೇಕು. ಈಗ ಫಸ್ಟಿಗೆ ನಾವು ಇದನ್ನು ಕಾಯಿಸ್ತಾ ಇದ್ದೇವೆ. ಇದನ್ನು ಕಾಯಿಸುವಾಗ ಸಹ ಸ್ವಲ್ಪ ಜಾಗ್ರತೆಯಾಗಿ ಕಾಯಿಸಬೇಕು. ಅಂದರೆ ಇದು ನಾವೀಗ ದೊಡ್ಡ ಮಟ್ಟದಲ್ಲಿ ಮಾಡೋದ್ರಿಂದ ನಾವೀಗ ಅದನ್ನು ದೊಡ್ಡ ಇದರಲ್ಲಿ ಬಾಣಲೆಯಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಅದರ ಸೌಟು ಸಹ ಅಷ್ಟೇ, ಅದು ದೊಡ್ಡದು ಜಾರ್ ನಮ್ಮದು. ನಮಗೆ ಮನೆಯಲ್ಲಿ ನಾವು ಸ್ವಲ್ಪ ಚಿಕ್ಕದು ಮಾಡಿದ್ರು ಚಿಕ್ಕ ನಮ್ಮ ಬಾಣಲೆಯಲ್ಲಿ ಮಾಡ್ಬೋದು. ಮತ್ತು ನೋಡಿ, ಇದು ಮೇಲೆ ಬರದಾಗೆಲ್ಲ ಜಾಗ್ರತೆ ವಹಿಸಬೇಕು. ಅಂದರೆ ಅದು ಸ್ಟಿಕ್ ಅಲ್ಲ, ಇದು ಗೆಡ್ಡೆ ಗೆಣಸಲ್ಲ, ಅದಕ್ಕೋಸ್ಕರ ಅದು ಹಾಕುವಾಗ ಒಮ್ಮೆಲೆ ಮೇಲೆ ಬರೋ ಚಾನ್ಸ್ ಉಂಟು. ಅದಕ್ಕೋಸ್ಕರ ನೋಡಿ ಇದನ್ನೀಗ ಕಾಯಿಸಿಡಬೇಕು. ಅದೊಂದು ನಾವು ಅದಕ್ಕೆ ಮಸಾಲೆ ಹಾಕಬೇಕು. ಜಸ್ಟ್ ಆವಾಗಲೇ ಆವಾಗಲೇ ಹಾಕುವುದು ಅಷ್ಟೊಂದು ಸಮಂಜಸ ಅಲ್ಲ, ಯಾಕಂದರೆ ಅದು ಎಣ್ಣೆ, ಅದರ ಎಣ್ಣೆಲ್ಲ ಇಳಿದು ಹೋಗಬೇಕು. ಆದ ನಂತರ ನಾವು ಅದಕ್ಕೆ ಹಾಕಬೇಕು. ಎಣ್ಣೆ ಅದರಲ್ಲಿದ್ದರೆ ಮತ್ತು ಅದು ನಮಗೆ ಸ್ಟಿಕ್ಕಿಗೆ ಮಸಾಲೆ ಎಲ್ಲ ಹಾಕುವಾಗ ಸ್ವಲ್ಪ ಮೆದು ಮೆದು ಬರ್ತದೆ. ಅದಕ್ಕೋಸ್ಕರ ಎಣ್ಣೆಲ್ಲ ಹೋಗಿ ಅದು ಡ್ರೈ ಆಗಿರಬೇಕು. ಈಗ ನೋಡಿ, ಈಗ ಕಾಯಿಸ್ತಾ ಇದ್ದಾರೆ ಇದು. ಅಂದರೆ ಇದು ಕಾಯಿಸಲಿಕ್ಕೆ ಸಹ ಹಾಗೆ ನಾವು ನಮ್ಮದು ದೊಡ್ಡ ಇದರಲ್ಲಿ ಬಾಣಲೆಯಲ್ಲಿ ಮಾಡೋದಲ್ಲ, ಸ್ವಲ್ಪ ಬೆಂಕಿ ಸಹ ಜಾಸ್ತಿ ಆಗ್ತದೆ. ನೋಡಿ, ಈ ಥರದಲ್ಲಿ ಬರಬೇಕದು, ಈ ಥರದಲ್ಲಿ ಬರಬೇಕು. ಮೊದಲಿಗೆ ಹೇಗಿತ್ತು, ಈಗ ಹೇಗಿದೆ ಅಂತ ನೋಡಿ. ಈಗ ಈ ಥರದಲ್ಲಿ ಅದು ಬರಬೇಕು.
ಈ ಥರದಲ್ಲಿ ಕಾಯಬೇಕು, ತುಂಬ ಕಾಯಿಸಬೇಡಿ, ಇದು ಮೀಡಿಯಮ್. ಇದು ಜಸ್ಟ್ ನಿಮಗೆ ಫೋಟೋದಲ್ಲಿ ಹಾಗೆ ಕಾಣ್ತಾ ಉಂಟು. ಈಗ ಅದು ಕಾಯಬೇಕು. ಆದ ನಂತರ ಅದು ಕಾಯ್ದ ಚೆಂದ ಎಣ್ಣೆ, ಈಗ ಬೆಳಿಗ್ಗೆ ಮಾಡಿ ನಾವು ಸಂಜೆ ಸಹ ಅದಕ್ಕೆ ಮಸಾಲೆ ಹಾಕ್ಬೋದು. ಜಸ್ಟ್ ಅದು ಡ್ರೈ ಆದರೆ ಸಾಕು. ಅಂದರೆ ಅದು ಎಣ್ಣೆ ಇದೆಲ್ಲ ಪಸೆ ಎಲ್ಲ ಹೋಗ್ಬೇಕು ಅದರದ್ದು. ಆದ ನಂತರ ನಾವು ಅದಕ್ಕೆ ಮಸಾಲೆಗೆ ಹಾಕಬೇಕು. ಈಗ ಅದಕ್ಕೆ ಮಸಾಲೆ ಸಹ ರೆಡಿ ಮಾಡ್ತಾ ಇದ್ದೇವೆ ಈಗ ನಾವು. ಈಗ ನೋಡಿ, ಇದಕ್ಕೆ ನಾವೀಗ ಸ್ವಲ್ಪ ದೊಡ್ಡದರಲ್ಲಿ ಮಾಡೋದ್ರಿಂದ ನಾವು ಇದಕ್ಕೆ 4 ಕೆ ಜಿಯಷ್ಟು ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ. ಕಡಲೆ ಹುಡಿ, ಕಡಲೆ ಹುಡಿ, ಸಾರಿ, ಕಡಲೆ ಹುಡಿ 4 ಕೆ ಜಿಯಷ್ಟು. ಈಗ 4 ನಮ್ಮದು ಸೇರಲ್ಲಿ 4 ಸೇರಂತ. ಮತ್ತು ಅದಕ್ಕೆ ಸ್ವಲ್ಪ ಸ್ವಲ್ಪ ಮೆಣಸಿನ ಹುಡಿ, ಅಂದರೆ ಇದು ನಾವು ತುಂಬ ದೊಡ್ಡದು ಮಾಡ್ತಾ ಇದ್ದೇವಲ್ಲ, ಅದಕ್ಕೋಸ್ಕರ ಒಂದು 200 ಗ್ರಾಮಷ್ಟು ನಾವು ಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೇವೆ. ಮತ್ತು ಅದಕ್ಕೆ ಜೀರಿಗೆ ಹಾಕಬೇಕು, ಮತ್ತು ಅದಕ್ಕೆ ಸ್ವಲ್ಪ ಓಮ ಹಾಕಬೇಕು, ನಮಗೆ ಗ್ಯಾಸ್ಟ್ರಿಕ್ ಎಲ್ಲ ಆಗದಾಗೆ. ಹಾಗೆ ಮತ್ತು ಜಸ್ಟ್ ಒಂದು ಸ್ವಲ್ಪ ಕಲರ್ ಬೇಕಾದರೆ ಕಲರ್ ಹಾಕಿ. ಇದು ನಾವು ಸ್ವಲ್ಪ ಕಲರ್ ಹಾಕೋದು, ಸ್ವಲ್ಪ ಕಲರ್ ಬರಲಿ ಅಂತ ಅಷ್ಟೇ, ತುಂಬ ಕಲರ್ ಹಾಕೋದಿಲ್ಲ. ನಾನು ಜಸ್ಟ್ ತೋರಿಸಲಿಕ್ಕೆ ತಕ್ಕ ನಾವು ಇದು ಮಾಡಿದ್ದು. ನಮಗೆ ಮನೆಯಲ್ಲೇ ಮಾಡೋದಾದ್ರೆ ನಾವು ಕಲರ್ ಹಾಕಬೇಕಂತೇನಿಲ್ಲ, ಕಲರ್ ಸಹ ಹಾಕಬಾರ್ದು. ಜಸ್ಟ್ ಇದು ಸ್ವಲ್ಪ ಕಲರ್ ಅಷ್ಟೇ ಬರಲಿ ಅಷ್ಟೇ ಚೂರು. ಮತ್ತು ಮೆಣಸಿನ ಹುಡಿಯಲ್ಲೇ ಕಲರ್ ಉಂಟಲ್ಲ, ಅದಕ್ಕೋಸ್ಕರ. ಈಗ ನೋಡಿ, ಈಗೆಲ್ಲ ಕಾಯಿಸಿ ಎಲ್ಲ ಆಯಿತು. ಇದು ಮಾಡಿ ಮಿಕ್ಸ್ ಮಾಡಿ ಉಪ್ಪೆಲ್ಲ ಹಾಕಿ ಮತ್ತು ಉಪ್ಪಿನ ಟೇಸ್ಟೆಲ್ಲ ನೋಡಬೇಕು ನೋಡಿ. ಹಾಗೆ ನಾವು ಅದನ್ನು ಮಸಾಲೆಗೆ ಫುಲ್ಲು ಮಸಾಲೆನ ಇದು ಮಾಡಬೇಕು. ಆದ ನಂತರ ನಾವು ಬಿಡಬೇಕು. ಅದು ಬಿಡುವ ಸ್ಟೈಲ್ ಸಹ ಚೇಂಜಿ. ಅದು ಅಂದರೆ ಈಗ ನಾವು ನ್ಯಾಚುರಲಾಗಿ ಒಟ್ರಾಶಿ ನಾವು ತೆಗೆದು ಹಾಕೋದಲ್ಲ, ಮೇಲೆ ಬರ್ತದೆ ಒಮ್ಮೆಲೆ. ಅದು ಆ ಜಾರಿನ ಒಳಗೆ ಹಾಕಿ ಮೆಲ್ಲ ಮೆಲ್ಲನೆ ಅದನ್ನು ಮುಳುಗಿಸಬೇಕು. ಆದ ನಂತರ ಅದು ಕಾಯಬೇಕು. ಕಾಯ್ದಾದ ನಂತರ ಅದಕ್ಕೆ ಮೆಲ್ಲ ಅಲ್ಲಿಗೆ ಬಿಡಬೇಕು. ನೋಡಿ ನೋಡಿ ಎಷ್ಟು ಚೆಂದ ಬಂತು ನೋಡಿ. ನೀವು ಸಹ ಹೀಗೆ ಟ್ರೈ ಮಾಡಿ, ಚಿಕ್ಕ ಮಟ್ಟದಲ್ಲಿ ನೀವು ಟ್ರೈ ಮಾಡಿ. ಬೇಕಾದವರು ಹೇಳಿ, ನಾವು ನಿಮಗೆ ಆರ್ಡ್ರ್ ಮಾಡ್ತೇವೆ ಬೇಕಾದರೆ. ನೋಡಿ ಎಷ್ಟು ಚೆಂದವಾಗಿ, ಎಷ್ಟು ಕ್ರೇಜಿಯಾಗಿ, ಕ್ರಿಸ್ಪಿಯಾಗಿ ಎಲ್ಲವೂ ಬಂದಿದೆ. ಸೊ ನೀವು ಸಹ ಹೀಗೆ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Okay, take care, bye. Next ಹೊಸ ರೆಸಿಪಿಯನ್ನು ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್.